ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇನ್ನೇನ್ ನವರಾತ್ರಿ ಬಂತು, ಈಗ ನೋಡಿ ಪಿತೃಪಕ್ಷ ನಡೀತಾ ಇದೆ. ಪಿತೃಪಕ್ಷ ಆದ ತಕ್ಷಣ ಮಹಾಲಯ ಅಮಾವಾಸ್ಯೆನ ನಾವು ಆಚರಣೆ ಮಾಡ್ತೀವಿ. ನಂತರ ಬರ್ತಕ್ಕಂಥದ್ದೇ ನವರಾತ್ರಿ. ಅಂದ್ರೆ ರಾತ್ರಿ ಸಮಯದಲ್ಲಿ ಆ ದುರ್ಗಾ ಪರಮೇಶ್ವರಿನ, ಆ ಲಲಿತೆಯನ್ನ ಕುರಿತು ಧ್ಯಾನಿಸ್ತಕ್ಕಂಥದ್ದು, ಪೂಜಿಸ್ತಕ್ಕಂಥದ್ದು, ಆರಾಧಿಸ್ತಕ್ಕಂಥದ್ದು. ಅಂದ್ರೆ ನಮ್ಮಲ್ಲಿ ಎಂತೆಂಥ ಕಷ್ಟಗಳಿರುತ್ತೋ, ಏನೆಲ್ಲ ಲೋಪದೋಷಗಳಿರುತ್ತೋ, ಎಂತೆಂಥ ಕರ್ಮಗಳಿರುತ್ತೋ ಎಲ್ಲವನ್ನ ಸುಟ್ಟು ಭಸ್ಮ ಮಾಡಿ ಆ ದುಷ್ಟ ಶಕ್ತಿಗಳನ್ನ, ಶತ್ರು ಸಂಹಾರವನ್ನ ಮಾಡಿಕೊಂಡು ಅತ್ಯುತ್ತಮವಾದ ಒಂದು ಜೀವನವನ್ನ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ನವರಾತ್ರಿಗಳಲ್ಲಿ ಆ ದುರ್ಗೆಯನ್ನ ಆರಾಧನೆ ಮಾಡ್ಕೊಳ್ಬೇಕು. ನವರಾತ್ರಿಗಳಲ್ಲಿ ಅಂದ್ರೆ ರಾತ್ರಿ ಅಂತಾನೆ ಬರುತ್ತೆ. ನಮ್ಮಲ್ಲಿ ಏನೆಲ್ಲ ಒಂದು ವರ್ಷದಿಂದ ಏನೆಲ್ಲ ಸಮಸ್ಯೆಗಳಿರುತ್ತೆ ಅಥವಾ ಎಷ್ಟೋ ವರ್ಷಗಳಿಂದ ಕಷ್ಟಗಳನ್ನ ಅನುಭವಿಸ್ತಾ ಇರ್ತೀವಿ, ಅಂಥದ್ದೆಲ್ಲವನ್ನ ದೂರ ಮಾಡ್ಕೊಳ್ಳೋದಕ್ಕೆ ಸುಲಭವಾಗಿ ಮಾಡ್ಬೇಕಾಗಿರ್ತಕ್ಕಂಥದ್ದನ್ನ ಈಗ ಹೇಳ್ಕೊಡ್ತೀವಿ. ಇಲ್ಲಿ ಯಾವುದೇ ರೀತಿಯ ಯೋಚನೆ ಆಗ್ಲಿ, ಭಯ ಆಗ್ಲಿ, ಅಥವಾ ಆತಂಕ ಆಗ್ಲಿ, ಅಥವಾ ಹೀಗೇ ಮಾಡ್ಬೇಕು ಅನ್ನೋ ಹಠ ಆಗ್ಲಿ ಯಾವುದೂ ಇರಬಾರ್ದು. ಶುದ್ಧವಾದ ಮನಸ್ಸಿನಿಂದ, ಅಂದ್ರೆ ಶಾರೀರಿಕ ಶುದ್ಧತೆಯಿಂದ, ಮಾನಸಿಕ ಶುದ್ಧತೆಯಿಂದ ನಾವು ಈ ಪೂಜೆಗಳನ್ನ ಮಾಡ್ಕೊಂಡಿದ್ದೆ ಆದ್ರೆ, ಆರಾಧನೆ ಮಾಡಿದ್ದೆ ಆದ್ರೆ ಆ ದುರ್ಗೆಯ ಆಶೀರ್ವಾದ ಅಪಾರವಾಗಿ ಅವರಲ್ಲಿ ಬಂದ್ ಬರ್ತಕ್ಕಂಥದ್ದು, ಕುಟುಂಬಕ್ಕೆ ರಕ್ಷಣೆಯಾಗಿ ನಿಲ್ತಕ್ಕಂಥದ್ದು. ಈಗ ಎಷ್ಟೋ ವಿಡಿಯೋಗಳನ್ನ ಮಾಡಿರ್ತೀವಿ, ದುರ್ಗಾ ಬಗ್ಗೆ ನಾವು ತಿಳ್ಕೊಂಡಿರ್ತೀವಿ, ನವರಾತ್ರಿಗಳ ಬಗ್ಗೆ ತಿಳ್ಕೊಂಡಿರ್ತೀವಿ. ಅದೇ ಭಯ ಬೇಡ, ಸರಳವಾಗಿ ಹೇಗೆ ಮಾಡ್ಕೊಳ್ಬೇಕು, ಪದ್ಧತಿ ಇರೋರು ಹೇಗ್ ಮಾಡ್ಕೊಳ್ಬೇಕು, ಕಳಶ ಸ್ಥಾಪನೆ ಹೇಗ್ ಮಾಡ್ಕೊಳ್ಬೇಕು, ಅಥವಾ ಕಳಶ ಸ್ಥಾಪನೆ ಪದ್ಧತಿ ಇಲ್ಲ ಅಂತಂದ್ರೆ ಫೋಟೋ ಇಟ್ಟು ಹೇಗ್ ಮಾಡ್ಕೊಳ್ಬೇಕು, ಅಥವಾ ಇದು ಯಾವ್ದು ನಾವು ಮಾಡ್ತಾ ಇಲ್ಲ, ಹೊಸದಾಗಿ ನಾವು ಮಾಡ್ತಾ ಇದೀವಿ ಅನ್ನೋದಾದ್ರೆ ಯಾವುದೇ ಆತಂಕ ಇಲ್ಲದೆ ಹೇಗ್ ಮಾಡ್ಕೊಳ್ಬೇಕು ಅನ್ನೋದನ್ನ ಹೇಳ್ಕೊಡ್ತೀವಿ. ಮೊದಲಿಗೆ ನಾವು ಸಿದ್ಧತೆ ಮಾಡ್ಕೊಳ್ಬೇಕಾಗಿರೋದು ಏನು, ನಾವು ಈ ರೀತಿ ಮಾಡ್ಬೇಕು ಅನ್ನೋ ಒಂದು ಆಲೋಚನೆ ನಮಗ್ ಬರ್ಬೇಕು. ನಮ್ಗೆ ಜ್ಞಾನ ಬೇಕು, ನಮ್ಗೆ ಸಂಪತ್ತು ಬೇಕು, ಧೈರ್ಯ ಬೇಕು. ಹಾಗಾಗಿ ನಾವು ನವರಾತ್ರಿಯಲ್ಲಿ ಮಹಾಕಾಳಿಯನ್ನ, ಮಹಾಲಕ್ಷ್ಮಿಯನ್ನ, ಮಹಾ ಸರಸ್ವತಿಯನ್ನ ಆರಾಧನೆ ಮಾಡ್ತೀವಿ. ಮೂರು ಮೂರು ದಿನಗಳಲ್ಲಿ ಆರಾಧನೆ ಮಾಡ್ತಾ ಹತ್ತನೇ ದಿನ ವಿಜಯವನ್ನ ನಾವು ಆಚರಣೆ ಮಾಡ್ತೀವಿ. ಅದನ್ನ ವಿಜಯದಶಮಿ ಅಂತ ಹೇಳ್ತೀವಿ. ಕೆಟ್ಟದ್ದು ಮತ್ತು ದುಷ್ಟ ಶಕ್ತಿಗಳ ನಾಶವನ್ನ ಮಾಡಿ ಅದರ ಮೇಲೆ ಜಯವನ್ನ ಸಾಧಿಸೋದೇ ಈ ನವರಾತ್ರಿಯ ಉದ್ದೇಶ ಹಾಗೂ ವಿಜಯದಶಮಿಯ ಆಚರಣೆ. ನಮ್ಗೆಲ್ಲ ಗೊತ್ತು, ಶ್ರೀರಾಮ ರಾವಣನನ್ನ ಸೋಲಿಸಿ ವಿಜಯವನ್ನ ಆಚರಣೆ ಮಾಡ್ತಕ್ಕಂಥದ್ದು. ಹಾಗೆ ಆ ದುರ್ಗಾ ಮಾತ ಮಹಿಷಾಸುರನ ಸಂಹಾರ ಮಾಡಿ ಚಂಡಮುಂಡ, ರಕ್ತ ಬೀಜಾಸುರ, ಶುಂಭ ನಿಶುಂಭ, ಮಹಿಷಾಸುರನ ಎಲ್ಲರನ್ನ ಸಂಹಾರ ಮಾಡಿರ್ತಕ್ಕಂಥದ್ದು. ಅಂದ್ರೆ ದುಷ್ಟ ಶಕ್ತಿಯ ನಾಶ ಅಂತ ಹೇಳ್ತೀವಿ. ನಮ್ಮಲ್ಲೂ ಸಹ ನಮ್ಮ ಒಂದು ಸುತ್ತಮುತ್ತ ಇರ್ತಕ್ಕಂಥ ಪರಿಸರದಲ್ಲಿರ್ತಕ್ಕಂಥ, ನಮ್ಮ ಒಳಗಡೆ ಇರ್ತಕ್ಕಂಥ ಎಲ್ಲ ಆಂತರಿಕ ಬಾಹ್ಯ ಶತ್ರುಗಳನ್ನ ನಾವು ದೂರ ಮಾಡ್ಕೊಳ್ಬೇಕು. ಸರಳವಾಗಿ ಏನ್ ಮಾಡ್ಕೊಳ್ಬೇಕು ಅಂತಂದ್ರೆ, ಈಗ ಪದ್ಧತಿ ಇದೆ, ಘಟ ಸ್ಥಾಪನೆ ಮಾಡ್ಕೊಳ್ಳಿ. ಕಲಶ ಸ್ಥಾಪನೆ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಮತ್ತೆ ಮಹಾ ಸಂಕಲ್ಪವನ್ನ, ಅಂದ್ರೆ ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ಯಾವ ಉದ್ದೇಶಕ್ಕೋಸ್ಕರ ಈ ಒಂಬತ್ತು ದಿನ ನಾವು ದೇವಿಯನ್ನ ಆರಾಧನೆ ಮಾಡ್ತಾ ಇದೀವಿ ಅಂತ ದೇವಿಯ ಮುಂದೆ ಕೂತು ನಾವು ಸಂಕಲ್ಪವನ್ನ ಮಾಡ್ಕೊಳ್ಬೇಕು. ಈ ಸಂಕಲ್ಪ ಮಾಡ್ಕೊಂಡು ಆಚರಿಸ್ತಕ್ಕಂಥವ್ರು, ವ್ರತ ಮಾಡ್ತಕ್ಕಂಥವ್ರು ದೇವಿಯನ್ನ ಒಂಬತ್ತು ದಿನಗಳಲ್ಲಿ ನಾವು ಆರಾಧನೆ ಮಾಡ್ಕೊಳ್ತೀವಿ, ಈ ಕೈಂಕರ್ಯಗಳನ್ನ ಮಾಡ್ತೀವಿ, ಸಂಕಲ್ಪ ಸಮೇತ ಮಾಡ್ಕೊಳ್ತೀವಿ ಅನ್ನೋರು ಕಲಶ ಸ್ಥಾಪನೆ ಮಾಡ್ಬೇಕು ಅಥವಾ ಫೋಟೋವನ್ನ ಇಟ್ಕೊಂಡು ಎಲ್ಲದಕ್ಕಿಂತ ಮುಖ್ಯವಾಗಿ ದೀಪವನ್ನ, ಅಖಂಡ ದೀಪವನ್ನ ಹಚ್ಚಬೇಕು. ಆ ದೀಪದಲ್ಲಿ ಮಹಾಲಲಿತ ತ್ರಿಪುರ ಸುಂದರಿಯನ್ನು ನೋಡ್ಬೇಕು, ಅಮ್ಮನವ್ರನ್ನ ಆ ದೀಪದಲ್ಲಿ ನೋಡ್ಬೇಕು, ಅದು ನಂದದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಬೇಕು. ಈ ರೀತಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಯಾವ ಒಂದು ಕೋರಿಕೆ, ಯಾವ ಒಂದು ಇಷ್ಟ, ಯಾವ ಒಂದು ಮೋಕ್ಷ, ಯಾವುದು ವಿಚಾರ ಇದೆಯೋ ಅದನ್ನ ಮಾಡ್ಕೊಂಡು ಒಂಬತ್ತು ದಿನಗಳು ಸಹ ಬ್ರಹ್ಮಚರ್ಯವನ್ನು ಪಾಲನೆ ಮಾಡ್ಕೊಳ್ಬೇಕು. ಶಾರೀರಿಕ ಶುಚಿಯಾಗಿರ್ಬೇಕು, ಅಂದ್ರೆ ದೈಹಿಕವಾಗಿ ಶುಚಿಯಾಗಿರ್ಬೇಕು. ಅಂದ್ರೆ ಈಗ ನೋಡಿ, ಹಾಸಿಗೆ ಮೇಲೆ ಮಲಗೋದೇ ಇರ್ಬೋದು, ಬೆಳಗಿನ ಸಮಯದಲ್ಲಿ ನಿದ್ದೆ ಮಾಡೋದಂತ ಇರ್ಬೋದು, ಅಥವಾ ಮಾಂಸಾಹಾರವನ್ನು ಸೇವನೆ ಮಾಡೋದಿರ್ಬೋದು. ಸಾತ್ವಿಕ ಆಹಾರವನ್ನ ಸೇವನೆ ಮಾಡ್ಬೇಕು. ಮತ್ತೆ ಚಾಪೆ ಮೇಲೆ ಮಲಗ್ಬೇಕು, ಬ್ರಹ್ಮಚರ್ಯವನ್ನ ಪಾಲನೆ ಮಾಡ್ಕೊಳ್ಬೇಕು. ಆಮೇಲೆ ಬಾಯಿಂದ ಕೆಟ್ಟ ಶಬ್ದಗಳು ಬರಬಾರ್ದು, ಯಾರನ್ನು ಬೈಬಾರ್ದು, ಕೆಟ್ಟದ್ದು ಯಾವುದೂ ಮಾಡಕ್ ಹೋಗ್ಬಾರ್ದು. ಶುದ್ಧವಾಗಿ ಸಾತ್ವಿಕವಾಗಿರ್ಬೇಕು. ಉಪವಾಸಗಳನ್ನ ಮಾಡೋರು ಮಾಡ್ತಾರೆ, ಅಥವಾ ಒಂದೊತ್ತು ಊಟ ಮಾಡಿ ಮಿಕ್ಕಿದ್ದ ಸಮಯದಲ್ಲಿ ಹಣ್ಣು ಹಂಪಲನ್ನು ತಗೊಳ್ಳೋರು, ಅಥವಾ ನಿಜವಾಗ್ಲೂ ನಾವು ಮಾಡ್ಲೇಬೇಕು ಅನ್ನೋರು ನೀರ್ ಕುಡ್ಕೊಂಡು ಮಾಡ್ತಾರೆ, ಅಥವಾ ನೀರನ್ನು ಬಿಟ್ಟು ಪೂಜೆಯನ್ನ ಮಾಡ್ತಾರೆ, ವ್ರತವನ್ನ ಮಾಡ್ತಾರೆ. ಅವರವರ ಅನುಕೂಲ, ಅವರವರ ಶಾರೀರಿಕ ಆರೋಗ್ಯವನ್ನ ನೋಡ್ಕೊಂಡು ಸಂಕಲ್ಪವನ್ನ ಮಾಡ್ಕೊಂಡು ಮಾಡಬಹುದು. ಹಾಗೆ ಮಾನಸಿಕವಾಗೂ ಸಹ ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳು ಬರಬಾರ್ದು. ಈ ರೀತಿ ದೀಪವನ್ನ ಹಚ್ಚಿದಾಗ ಆ ಪರಮೇಶ್ವರಿಯ ಕೃಪೆಯಿಂದ ಆ ದೀಪದಲ್ಲಿ ನಾವು ಜ್ಯೋತಿಯನ್ನು, ಆ ಜ್ಯೋತಿನಲ್ಲಿ ದೇವರನ್ನ ನೋಡ್ತಾ ಜಪಗಳನ್ನ ಮಾಡ್ಕೊಳ್ಬೇಕು. ಏನೆಲ್ಲ ಮಾಡಬಹುದು ಅನ್ನೋದಾದ್ರೆ, ಏನು ನೈವೇದ್ಯ ಮಾಡ್ಬೇಕು ಅನ್ನೋದಾದ್ರೆ, ಒಂದೊಂದು ದಿನ ಒಂದೊಂದು ನೈವೇದ್ಯ ಮಾಡ್ಬಹುದು. ಪುಳಿಯೋಗರೆ ಇರ್ಬೋದು, ಮೊಸರನ್ನ ಇರ್ಬೋದು, ಚಿತ್ರಾನ್ನ ಇರ್ಬೋದು, ಮುದ್ಗಾನ್ನ ಇರ್ಬೋದು, ಸಿಹಿ ಪೊಂಗಲ್ ಅನ್ಬೋದು, ಗೂಡಾನ್ನ ಅನ್ಬೋದು, ಆಮೇಲೆ ಕಿಚಡಿ ಇರಬಹುದು, ಆಮೇಲೆ ವಡೆ, ಈ ತರದೆಲ್ಲ ಒಂದೊಂದು ದಿನ ಮಾಡ್ಕೊಂಡು ಬರ್ಬೋದು. ಇಲ್ಲ ಹಾಲಿನ ನೈವೇದ್ಯ ಮಾಡ್ಬೋದು, ತುಪ್ಪದ ನೈವೇದ್ಯ, ಬೆಣ್ಣೆಯ ನೈವೇದ್ಯ ಮಾಡ್ಕೊಳ್ಬೋದು, ಹಣ್ಣುಗಳ ನೈವೇದ್ಯ ಮಾಡ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಹೆಸರುಬೇಳೆ ಕೋಸಂಬರಿ ಮಾಡಿ ಪಾನಕವನ್ನ ಮಾಡಿದ್ರೆ ಅಮ್ಮನವ್ರಿಗೆ ಅತೀ ಶ್ರೇಷ್ಠ ಅದು. ಮತ್ತೆ ಅದ್ರ ಜೊತೆ ಯಾವ್ದಾದ್ರು ಸರಳವಾಗಿ ಇದು ಹಾಲು ಪಾಯಸ ಅಥವಾ ಕ್ಷೀರಾನ್ನ ಅಂತ ಹೇಳ್ತೀವಿ, ಅಥವಾ ಗುಡಾನ್ನ ಅಂತ ಹೇಳ್ತೀವಿ, ಬೆಲ್ಲದನ್ನ ಅಂತ ಹೇಳ್ತೀವಿ, ಅಥವಾ ಪೊಂಗಲ್ ಅಂತ ಹೇಳ್ತೀವಿ. ಈ ತರ ಯಾವ್ದಾದ್ರು ನಿಮಗೆ ಯಾವ್ದು ಇಷ್ಟ ಆಗುತ್ತೋ, ಸರಳವಾಗಿ ಯಾವ್ದು ಪ್ರೀತಿ ಆಗುತ್ತೋ, ಯಾವ್ದು ಮಾಡ್ಬೇಕು ಅಂತ ನಿಮ್ಮ ಮನಸ್ಸಿಗೆ ತೋಚುತ್ತೋ ಅದು ಅಮ್ಮನವರ ಸೂಚನೆನೇ ಆಗಿರುತ್ತೆ. ಬೇರೆಲ್ಲ ಯೋಚನೆಗಳನ್ನ ಬಿಟ್ಟು ನಿಮಗೆ ಏನ್ ಮಾಡ್ಬೇಕು ಅವತ್ತಿನ ದಿವಸ, ಏನು ಮನೆಯಲ್ಲಿ ಅಗತ್ಯ ವಸ್ತುಗಳಿದೆಯೋ ಅದನ್ನ ನೋಡ್ಕೊಂಡು ಮಾಡ್ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿ ಇರಬೇಕು. ಇದರ ಜೊತೆಗೆ lalitha sahasranama, ತ್ರಿಶತಿ, ದೇವಿ ಖಡ್ಗಮಾಲ ಸ್ತೋತ್ರ, ಸೌಂದರ್ಯ ಲಹರಿ, ಚಂಡಿ ಪಾರಾಯಣ ಅಥವಾ ದೇವಿ ಮಹಾತ್ಮೆ ಅಥವಾ ಮಹಿಷಾಸುರ ಮರ್ದಿನಿ ಸ್ತೋತ್ರ, ಕನಕಧಾರ ಸ್ತೋತ್ರ, ಈ ತರ ಸ್ತೋತ್ರಗಳನ್ನ ನೀವು ಪ್ರತಿನಿತ್ಯ ಹೇಳ್ಕೊಳ್ಬೇಕು. ತ್ರಿಶತಿ ಹೇಳೋದು ತುಂಬಾ ಮುಖ್ಯ ಆಗಿರುತ್ತೆ. ಹಾಗೆ ಖಡ್ಗಮಾಲ ಸ್ತೋತ್ರ ಹೇಳೋದು ಅಥವಾ ಸೌಂದರ್ಯ ಲಹರಿಯಲ್ಲಿ ಯಾವ್ದಾದ್ರು ಒಂದು ಶ್ಲೋಕವನ್ನ ಪ್ರತಿನಿತ್ಯ ಪಾರಾಯಣ ಮಾಡ್ತಕ್ಕಂಥದ್ದು ಮಾಡಬಹುದು. ಅಥವಾ ಲಲಿತಾ ಅಷ್ಟೋತ್ರವನ್ನ ಹೇಳ್ಕೊಳ್ಬೋದು. ಆಮೇಲೆ ಕುಂಕುಮಾರ್ಚನೆಯನ್ನು ಮಾಡೋದು, ಸುಗಂಧ ಭರಿತವಾದ ಪುಷ್ಪಗಳಿಂದ ಅರ್ಚನೆಯನ್ನ ಮಾಡ್ತಕ್ಕಂಥದ್ದು, ಇದೆಲ್ಲ ಅವರವರ ಭಕ್ತಿಗೆ ಅನುಸಾರವಾಗಿ ಮತ್ತೆ ಅವರವರ ಅನುಕೂಲಕ್ಕೆ ತಕ್ಕಂತೆ ನೋಡ್ಕೊಂಡು ಮಾಡ್ಬೇಕು. ನೋಡಿ, ಯಾವುದೋ ಸ್ತೋತ್ರ ಬಂದಿಲ್ಲ ಅಂತ ಇಟ್ಕೊಳ್ಳೋಣ, ನಮ್ಗೆ ಯಾವುದೋ ಸ್ತೋತ್ರ ಹೇಳಕ್ ಸಮಯ ಇಲ್ಲ ಅಥವಾ ಅದನ್ನ ಹೇಳಕ್ ಬರಲ್ಲ ಅಂತಂದ್ರೆ ಓಂ ದುರ್ಗಾಯೇ ನಮಃ ಅನ್ನೋ ಒಂದು ನಾಮವನ್ನ ನಿರಂತರವಾಗಿ ಜಪಿಸ್ಬೋದು. ನೋಡಿ, ಈಗ ಲಲಿತಾ ತ್ರಿಶತಿ ಇರ್ಬೋದು, ಖಡ್ಗಮಾಲ ಸ್ತೋತ್ರ ಇರ್ಬೋದು, ಅಥವಾ ಸೌಂದರ್ಯ ಲಹರಿ ಅಥವಾ ಲಲಿತಾ ಸಹಸ್ರನಾಮವನ್ನ ಪ್ರತಿನಿತ್ಯ ಯಾವ ಸಮಯದಲ್ಲಿ ಹೇಳ್ತಿರೋ ಅಥವಾ ಯಾವುದನ್ನ ನೀವು ಶುರು ಮಾಡ್ತಿರೋ ಮೊದಲನೇ ದಿನ ಅದನ್ನ ಪೂರ್ತಿ ಹತ್ತು ದಿನಗಳು ಸಹ ಹೇಳ್ಕೊಳ್ಬೇಕು. ಯಾವ ಸಮಯದಲ್ಲಿ ಯಾವ ಸ್ತೋತ್ರವನ್ನ ನೀವು ಮೊದಲನೇ ದಿನ ಶುರು ಮಾಡ್ತಿರೋ ಅದನ್ನ ಪೂರ್ತಿ ದಿನ ಅದೇ ಸಮಯದಲ್ಲಿ ಅದೇ ಸ್ತೋತ್ರವನ್ನ ಹೇಳ್ಬೇಕು. ಆಗ ಅದು ಸಿದ್ಧಿ ಆಗುತ್ತೆ. ಅದರಿಂದ ತುಂಬಾ ವೈಬ್ರೇಷನ್ ಬರುತ್ತೆ, ಅಮ್ಮನವರ ಕೃಪೆ ಅಪಾರವಾಗಿ ಬರ್ತಕ್ಕಂಥದ್ದು. ಕೆಲಸದ ಮಧ್ಯದಲ್ಲಿ ನಾವ್ ಇದೆಲ್ಲ ಮಾಡಕ್ಕಾಗಲ್ಲ ಅನ್ನೋದಾದ್ರೆ ನೀವು ಯೋಚನೆ ಮಾಡಿ ಹೇಗೆ ನೀವು ಸಂಕಲ್ಪವನ್ನ ಮಾಡ್ಕೊಳ್ತೀರಾ, ಆ ಸಂಕಲ್ಪ ಸಿದ್ಧಿ ಆಗ್ಬೇಕಾ, ಅದಕ್ಕೆ ಅಮ್ಮನವ್ರ ಕೃಪೆ ಆಗ್ಬೇಕಾ ಅನ್ನೋದು ನೀವು ನೋಡ್ಕೊಳ್ಬೇಕು. ಇಲ್ಲ ನಮ್ಗೆ ಅದು ಯಾವ್ದು ಬರ್ತಾ ಇಲ್ಲ, ನಮ್ಗೆ ಮಾ ಮನೆಯಲ್ಲಿ ಮಾಡೋ ಪದ್ಧತಿ ಇಲ್ಲ ಅಂತಂದ್ರೆ ಈ ವ್ರತಗಳನ್ನೆಲ್ಲ ಪಕ್ಕಕ್ಕಿಟ್ಬಿಟ್ಟು ನಾಮ ಜಪ ಮಾಡ್ಬೇಕು. ಅದೇ ಅಖಂಡ ದೀಪವನ್ನ ಬೆಳಗ್ಸೋದು, ತುಪ್ಪದ ದೀಪವನ್ನ ಅಥವಾ ಎಣ್ಣೆಯ ದೀಪವನ್ನ ನೀವು ಹಚ್ಚಲೇಬೇಕಾಗುತ್ತೆ. ದೀಪವನ್ನ ಹಚ್ಚಿ ದೀಪದಲ್ಲೇ ದೇವರನ್ನ ನೋಡ್ಕೊಂಡು ಜಪವನ್ನ ಮಾಡ್ಬೇಕು. ಒಂದು ನೀವು ಸಂಕಲ್ಪ ಮಾಡ್ಕೊಂಡ್ ಮಾಡ್ತೀರಾ ಅಂತಂದ್ರೆ ಘಟ ಸ್ಥಾಪನೆ ಮಾಡ್ಬೇಕು, ಕಲಶ ಸ್ಥಾಪನೆ ಮಾಡ್ಬೇಕು. ಇಲ್ಲ ನಾವು ಅದೆಲ್ಲ ಮಾಡಲ್ಲ ಅನ್ನೋದಾದ್ರೆ ಸರಳವಾಗಿ ಇದು ಮಾಡ್ಬೇಕು, ಮಂತ್ರ ಜಪ ಮಾಡ್ಕೊಳ್ಬೇಕು. ಯಾವ್ದಾದ್ರು ಒಂದು ಮಂತ್ರವನ್ನ ದೀಕ್ಷೆಯಾಗಿ ಪಡ್ಕೊಂಡಿದ್ರೆ ಆ ಮಂತ್ರವನ್ನ ಪ್ರತಿನಿತ್ಯ ಲಕ್ಷ ಬಾರಿ ಅಥವಾ ಸಾವಿರ ಬಾರಿ ಜಪ ಮಾಡ್ಕೊಳ್ಬೇಕು. ಒಂದ್ ಹತ್ತು ಹದಿನೈದು ನಿಮಿಷ ಕೂತ್ಕೊಂಡು ಆ ಮಂತ್ರವನ್ನ ಜಪ ಮಾಡ್ತಾ ಇದ್ರೆ ಹತ್ತು ದಿವಸದಲ್ಲಿ ಒಂದು ಸಾವಿರ ಅಂದ್ರೆ ಎಷ್ಟಾಗುತ್ತೆ, ಒಂದು ಲಕ್ಷ ಅಂದ್ರೆ ಎಷ್ಟಾಗುತ್ತೆ ನೀವೇ ಯೋಚನೆ ಮಾಡಿ ನೋಡಿ. ಆಗ ಆ ಮಂತ್ರಕ್ಕೆ ಒಂದು ಶಕ್ತಿ ಬರುತ್ತೆ, ಆ ಮಂತ್ರ ಸಿದ್ಧಿಸುತ್ತೆ, ಆ ಮಂತ್ರದಿಂದ ಅನ್ಕೊಂಡಿದ್ದ ಕೆಲಸಗಳೆಲ್ಲವೂ ಸಹ ಆಗುತ್ತೆ. ಅಂತಹ ಅದ್ಭುತ ನವರಾತ್ರಿಗಳಲ್ಲಿ ಆ ಬ್ರಹ್ಮಾಂಡದಿಂದ ಅಷ್ಟು ಶಕ್ತಿ ಭೂಮಿ ಮೇಲೆ ಬರ್ತಾ ಇರುತ್ತೆ. ಎಲ್ಲಾ ದೇವಾನು ದೇವತೆಗಳ ಕೆಳಗಡೆ ಬರ್ತಾರೆ, ಎಲ್ಲ ಭಕ್ತರ ಮಾನಸಿಕ ಸ್ಥಿತಿಯನ್ನ ತಿಳ್ಕೊಳ್ತಾರೆ, ಕೋರಿಕೆಗಳನ್ನ ನೋಡ್ತಾರೆ, ಎಲ್ಲ ಶತ್ರು ಸಂಹಾರ ಮಾಡ್ತಾರೆ. ಯಾವ ಒಂದು ವಿಚಾರಕ್ಕೆ ದೇವಿಯನ್ನ ಆರಾಧನೆ ಮಾಡ್ತಾ ಇರ್ತಾರೋ ಆ ಶಕ್ತಿ ದೇವತೆಗಳು ಬರ್ತಾರೆ. ನಾವೆಲ್ಲ ನೋಡ್ಬೋದು ಈ ನವದುರ್ಗೆಯರು ಹೇಗೆ ಶೈಲಪುತ್ರಿಯಿಂದ ಹಿಡಿದು ಸಿದ್ಧಿದಾತೆಯವರೆಗೂ ನಾವು ಪ್ರತಿನಿತ್ಯ ಒಂದೊಂದು ದೇವಿಯನ್ನ ಆರಾಧನೆ ಮಾಡ್ಕೊಳ್ತೀವಿ. ಅಥವಾ ದಶಮಹಾವಿದ್ಯೆಯಲ್ಲಿ ಬಂದಿರತಕ್ಕಂಥ ಭುವನೇಶ್ವರಿ ಇರ್ಬೋದು, ಮಹಾ ತ್ರಿಪುರ ಸುಂದರಿ ಇರ್ಬೋದು, ತಾರಾದೇವಿ ಇರ್ಬೋದು, ಈ ತರ ಎಲ್ಲ ದೇವತೆಗಳ ಆರಾಧನೆ ಮಾಡ್ಕೊಳ್ತೀವಿ. ಅಥವಾ ಸಪ್ತ ಮಾತೃಕೆಯರನ್ನ ಆರಾಧನೆ ಮಾಡ್ಕೊಳ್ಳೋದು, ಅಷ್ಟಲಕ್ಷ್ಮಿಯರ ಆರಾಧನೆ ಮಾಡ್ಕೊಳ್ಳೋದು, ಅವರವರ ಒಂದು ಭಕ್ತಿಗೆ ಅನುಗುಣವಾಗಿ ಮಾಡ್ಕೊಳ್ಳೋದು. ಆದ್ರೆ ಯಾರು ಅಮ್ಮನವ್ರನ್ನ ಆ ಒಂದು ವ್ರತದ ರೂಪದಲ್ಲಿ ಸಿದ್ಧಿಯನ್ನ ಮಾಡ್ಕೊಳ್ಬೇಕು ಅಂತ ಮಾನಸಿಕವಾಗಿ ಇರ್ಬೋದು, ಭೌತಿಕವಾಗಿರ್ಬಹುದು, ಆ ತಾಯಿಯಲ್ಲಿ ಲೀನ ಆಗ್ಬೇಕು, ಆ ತಾಯಿಯ ಕೃಪೆ ಆಗ್ಬೇಕು, ಸಿದ್ಧಿ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಅದದ್ದೇ ಆದ ವಿಶೇಷದ ರೀತಿಗಳಲ್ಲಿ ಅದರ ಸಾಧನೆಯನ್ನ ಮಾಡ್ಕೊಳ್ಬೋದು. ಮತ್ತೆ ರಾತ್ರಿ ಹನ್ನೊಂದು ಗಂಟೆಯ ಮೊದಲಿಗೆ, ಅಂದ್ರೆ ರಾತ್ರಿ ಏಳು ಗಂಟೆಯಿಂದ ಹನ್ನೆರಡು ಗಂಟೆ ಒಳಗಡೆ ತಾಯಿಯ ಮುಂದೆ ಒಂದು ಒಂಬತ್ತು ದೀಪಗಳನ್ನ ಹಚ್ಬೋದು. ದೇವಸ್ಥಾನದಲ್ಲೂ ಹಚ್ಬೋದು, ಮನೆಯಲ್ಲಿ ಹಚ್ಬೋದು, ಅಥವಾ ತುಳಸಿ ಕಟ್ಟೆ ಮುಂದೆ ಹಚ್ಬೋದು. ಅಟ್ಲೀಸ್ಟ್ ಎರಡು ದೀಪನಾದ್ರೂ ಹಚ್ಚಿ, ಅಂದ್ರೆ ನಿಮ್ಮ ಅನುಕೂಲವನ್ನ ನೋಡಿ.
ದೀಪಗಳು ಎಷ್ಟಿರ್ಬೇಕು, ಅದು ನಿಂಬೆಹಣ್ಣಿನ ದೀಪನ ಶಕ್ತಿ ದೇವತೆಗಳ ದೇವಸ್ಥಾನಗಳಲ್ಲಿ ಮಾತ್ರ ಹಚ್ಚಬೇಕು. ತುಳಸಿ ಕಟ್ಟೆ ಮುಂದೆ ಆಗ್ಲಿ ಮನೆ ಒಳಗಡೆ ಆಗ್ಲಿ ಹಚ್ಚಬಾರ್ದು. ನವರಾತ್ರಿ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣಿನ ದೀಪನ ಸಾತ್ವಿಕ ದೇವತೆಗಳ ಮುಂದೆ ಆಗ್ಲಿ ಮನೇಲಾಗ್ಲಿ ಹಚ್ಚಬಾರ್ದು. ಮಣ್ಣಿನ ದೀಪ, ಬೆಳ್ಳಿಯ ದೀಪ, ಹಿತ್ತಾಳೆಯ ದೀಪವನ್ನ ಹಚ್ಕೊಳ್ಳಿ. ಎರಡು, ಒಂಬತ್ತು, ಹದಿನಾರು, ಇಪ್ಪತ್ತೊಂದು, ಇಪ್ಪತ್ತೆಂಟು ಈ ತರ ಸಂಖ್ಯೆನಲ್ಲಿ ನೀವು ದೀಪಗಳನ್ನು ಹಚ್ಚಬಹುದು. ನಿಮಗೆ ಅನ್ ಅಮ್ಮನವರು ಒಂದು ಸೂಚನೆ ಕೊಡ್ತಾರೆ, ಒಂದು ಭಾವ ಕೊಡ್ತಾರೆ. ನಿಮಗೆ ಅನುಕೂಲಕ್ಕೆ ತಕ್ಕಂತೆ ಎಷ್ಟು ದೀಪಗಳನ್ನ ಹಚ್ಚೋದ್ರಿಂದ, ಎಂತಹ ಒಂದು ಮಂತ್ರವನ್ನ ಹೇಳೋದ್ರಿಂದ, ಹೇಗೆ ಪೂಜೆ ಮಾಡೋದ್ರಿಂದ ನಿಮ್ಗೆ ತೃಪ್ತಿ ಆಗುತ್ತೆ, ಖುಷಿ ಆಗುತ್ತೆ, ಅಥವಾ ಅವಾಗಿನ ಪೂಜೆ ಫಲ ಕೊಡುತ್ತೆ, ಅಮ್ಮನವ್ರನ್ನ ಹೇಗೆ ಸಂತೋಷ ಪಡಿಸುವುದು, ಅಥವಾ ನಿಮ್ಮ ಒಳಗಡೆ ಯಾವ ಒಂದು ಶಕ್ತಿ, ಭಕ್ತಿ, ಜ್ಞಾನವನ್ನ ವೃದ್ಧಿಸ್ಕೊಳ್ಬೋದು ಅನ್ನೋದಕ್ಕೆಲ್ಲ ಅಮ್ಮ ಒಂದು ಸೂಚನೆ ಕೊಡ್ತಾರೆ. ಎಲ್ಲ ಇಲ್ಲಿಂದಾನೇ ಬರ್ತಕ್ಕಂಥದ್ದು. ಅದು ಏನು ಬರುತ್ತೋ ಅದು ಖಂಡಿತ ನೆರವೇರುತ್ತೆ. ಹಾಗಾಗಿ ನಿಮ್ಮ ಮನಸ್ಸನ್ನ ಕೇಳಿ, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಹೇಗ್ ಮಾಡಿದ್ರೆ ನಮ್ಮ ಮನೆಯಲ್ಲಿ ಸಮೃದ್ಧಿ ಜಾಸ್ತಿ ಆಗುತ್ತೆ, ಶಾಂತಿ ಜಾಸ್ತಿ ಆಗುತ್ತೆ, ಆರೋಗ್ಯ ಜಾಸ್ತಿ ಆಗುತ್ತೆ. ಆಗ ನಿಮಗ್ ಬಂದಿದ್ದನ್ನೇ ನೀವು ಮಾಡಕ್ ಶುರು ಮಾಡಿ. ನಾವೆಷ್ಟೇ ಹೇಳಿದ್ರು ನಿಮ್ಮ ಮನಸ್ಸಿಗೆ ಅನ್ನಿಸ್ಬೇಕು ನಾವ್ ಈ ತರ ಮಾಡ್ಬೇಕು ಅಂತ, ಅವಾಗ ಅದು ಖಂಡಿತ ಆಗುತ್ತೆ. ಭಯ ಪಟ್ಕೊಂಡು ಏನು ಮಾಡಕ್ ಹೋಗ್ಬೇಡಿ. ಒಬ್ಬೊಬ್ಬರು ಒಂದೊಂದೇ ಹೇಳ್ತಾರೆ ಅಂತ ಎಲ್ಲವನ್ನ ಮಾಡಕ್ ಹೋಗ್ಬೇಡಿ. ಪದ್ಧತಿ ಇಲ್ಲ ಅಂದ್ರೆ ಮಾಡಕ್ ಹೋಗ್ಬೇಡಿ. ಹೊಸ ಹೊಸದನ್ನ ಶುರು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಹೊಸ ಹೊಸದನ್ನ ಶುರು ಮಾಡಿದಾಗ ನಿಮ್ಗೆ ಅದರ ಏನು ಅಂತ ಗೊತ್ತೇ ಇಲ್ದಿದ್ದಾಗ, ತಪ್ಪು ತಪ್ಪುಗಳು ಮಾಡಿದಾಗ ಮತ್ತೆ ಆತಂಕ ಪಡ್ಬೇಕಾಗುತ್ತೆ. ಅದ್ರ ಬದಲಾಗಿ ಸರಳವಾಗಿ ಮಂತ್ರ ಜಪ ಮಾಡೋದು, ಸುವಾಸನೆಗೆ ಪೂಜೆ ಮಾಡೋದು, ಕನ್ಯಾ ಪೂಜೆ ಮಾಡ್ಕೊಳ್ಳೋದು, ಹಸುವಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಬ್ರಾಹ್ಮಣ ಸೇವೆ ಮಾಡ್ತಕ್ಕಂಥದ್ದು, ದೇವಸ್ಥಾನಗಳಿಗೆ ಹೋಗಿ ಅನ್ನದಾನವನ್ನ ಮಾಡ್ತಕ್ಕಂಥದ್ದು, ಅಥವಾ ಪೂಜೆ ಒಂದು ಸಾಮಗ್ರಿಗಳನ್ನು ಕೊಡ್ತಕ್ಕಂಥದ್ದು, ಅಲಂಕಾರವನ್ನ ಮಾಡ್ತಕ್ಕಂಥದ್ದು, ಅಭಿಷೇಕಕ್ಕೆ ಕೊಡ್ತಕ್ಕಂಥದ್ದು, ಹೀಗೆ ಏನಾದ್ರೂ ಒಂದು ಮಾಡಿ. ಪದ್ಧತಿ ಇಲ್ಲ ಅಂತ ಸುಮ್ಮನೆ ಕುತ್ಕೊಳ್ಬಾರ್ದು. ಈ ಒಂದು ನವರಾತ್ರಿಗಳಲ್ಲಿ ದುರ್ಗೆಯ ಮಹಾಶಕ್ತಿ ಭೂಮಿಯ ಮೇಲೆ ಇದ್ದು ಪ್ರತಿಯೊಂದು ವ್ಯಕ್ತಿಯ ಮೇಲೆ ಅದು ಪರಿಣಾಮ ಬೀರುತ್ತೆ. ಎಲ್ಲರಿಗೂ ಒಂದಲ್ಲ ಒಂದು ಕಷ್ಟ ಇರುತ್ತೆ, ಒಂದಲ್ಲ ಒಂದು ದುಷ್ಟಶಕ್ತಿ ಇರುತ್ತೆ, ಒಂದಲ್ಲ ಒಂದು ಶತ್ರು ಇರ್ತಾರೆ. ಅದು ಆಂತರಿಕ ಇರ್ಬೋದು, ಬಾಹ್ಯ ಇರ್ಬೋದು. ಅಂಥದ್ದನ್ನೆಲ್ಲ ಒಂದು ದೂರ ಮಾಡ್ಕೊಳ್ಬೇಕು ಅಂತಂದ್ರೆ ಮನೆಯಲ್ಲಿ ದೀಪ ಹಚ್ಚಿ, ಅದು ಎರಡು ಇರ್ಬೋದು, ಒಂಬತ್ತು ಇರ್ಬೋದು, ಹದಿನಾರು ಇರ್ಬೋದು, ಇಪ್ಪತ್ನಾಲ್ಕು ಇರ್ಬೋದು, ಇಪ್ಪತ್ತೆಂಟು ಇರ್ಬೋದು, ನಿಮ್ಮ ಅನುಕೂಲಕ್ಕೆ ದೇವಸ್ಥಾನದಲ್ಲೂ ಸಹ ಹಚ್ಚಬಹುದು. ಅಥವಾ ದಿನಾ ದೇವಸ್ಥಾನಕ್ಕೆ ಹೋಗಕ್ಕಾಗ್ಲಿಲ್ಲ ಅಂದ್ರೆ ಮನೆಯಲ್ಲಿ ಹಚ್ಚಿ, ದಿನಾ ಹೋಗಕ್ಕಾಗುತ್ತೆ ಅನುಕೂಲ ಇದೆ ಅಂದ್ರೆ ಅಲ್ಲಿ ಹಚ್ಚಿ, ಇಲ್ಲ ಅಂತಂದ್ರೆ ಬನ್ನಿ ಮರದ ಹತ್ರ ಈ ದೀಪಗಳನ್ನ ಹಚ್ಚಿ ಪ್ರದಕ್ಷಿಣೆಯನ್ನ ಮಾಡ್ಕೊಳ್ಳಿ ಒಂಬತ್ತು ದಿನ. ಆಗ ಎಲ್ಲಾ ಕಾರ್ಯಗಳಲ್ಲೂ ಜಯ ಸಿಗುತ್ತೆ, ಸಿದ್ಧಿ ಆಗುತ್ತೆ. ಇಷ್ಟು ವರ್ಷ ನಡೀದೇ ಇರ್ತಕ್ಕಂಥ, ಆಗದೇ ಇರ್ತಕ್ಕಂಥ ಎಷ್ಟೋ ಕೆಲಸಗಳು ಈ ವರ್ಷ ಆಗಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ದೇವಿ ಕೃಪೆ ಅಂತದ್ ನಾವ್ ಎಷ್ಟು ಮಾಡಿದ್ರೆ ಅಷ್ಟು ಒಳ್ಳೇದಾಗುತ್ತೆ. ಅರಳಿ ಮರ, ಬೇವಿನ ಮರ ಮತ್ತೆ ಶಮಿ ಮರ ಅಂತ ಹೇಳ್ತೀವಿ. ಇದ್ರಲ್ಲಿ ಎಲ್ಲಾದ್ರೂ ಸರಿ ದೀಪವನ್ನು ಹಚ್ಚಿ ಶುದ್ಧವಾದ ಭಕ್ತಿಯಿಂದ ದುರ್ಗಾದೇವಿಯನ್ನ ನೆನೆಸ್ಕೊಳ್ಳಿ. ದೇವಸ್ಥಾನದಲ್ಲಿ ಸಹ ಲಲಿತಾ ಸಹಸ್ರ ಪಾರಾಯಣ ಮಾಡ್ಬೋದು, ಅಲ್ಲಿ ಕೂತು, ಇಲ್ಲ ಮನೆಯಲ್ಲೇ ಮಾಡಬಹುದು. ಮಕ್ಕಳನ್ನ ಪ್ರೀತಿಯಿಂದ ಮಾತಾಡಿಸಿ, ಹೆಣ್ಣು ಮಕ್ಕಳಿಗೆ ಕಾಣಿಕೆಯನ್ನ ಕೊಡಿ ಅಥವಾ ಹಿರಿಯರ ಹತ್ರ ಆಶೀರ್ವಾದವನ್ನ ಪಡ್ಕೊಳ್ಳಿ. ಮುಖ್ಯವಾಗಿ ಕನ್ಯಾ ಪೂಜೆಯನ್ನ ಮಾಡ್ಕೊಳ್ಳಿ. ಒಂದು ಮಗುಗಾದ್ರೂ ಒಟ್ಟು ಅಂತ ಹೇಳ್ತೀವಿ ಅಥವಾ ಭೈರವ ಅಂತ ಹೇಳ್ತೀವಿ. ಒಂದು ಗಂಡು ಮಗುವಿಗಿರ್ಬೋದು, ಒಂದು ಹೆಣ್ಣು ಮಗುವಿಗಿರ್ಬೋದು, ಒಂಬತ್ತು ವರ್ಷದ ಕೆಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಅದನ್ನು ಸಹ ಐದು, ಒಂಬತ್ತು, ಹನ್ನೊಂದು ಈ ತರ ಸಂಖ್ಯೆನಲ್ಲೂ ಮಾಡ್ಬೋದು, ಅನುಕೂಲ ಇದ್ರೆ, ಎಲ್ಲಾ ರೀತಿಯ ಒಂದು ಅನುಕೂಲಗಳಿದ್ರೆ. ಇಲ್ಲ ಅಂದ್ರೆ ಒಂದು ಮಗುಗಾದ, ಒಂದು ಗಂಡು ಮಗು ಒಂದು ಹೆಣ್ಣು ಮಗುಗೆ ಆಟಿಕೆ ಸಾಮಾನುಗಳು ಕೊಡೋದು, ಅವ್ರಿಗೆ ಪೂಜೆ ಮಾಡೋದು, ಕಾಲಿಗೆ ನಮಸ್ಕಾರ ಮಾಡ್ತಕ್ಕಂಥದ್ದು, ಅವ್ರಿಗೆ ಪ್ರಸಾದ ಕೊಡ್ತಕ್ಕಂಥದ್ದು, ಅವರಿಂದ ಆಶೀರ್ವಾದ ಪಡಿತಕ್ಕಂಥದ್ದು, ಇದೆಲ್ಲ ತುಂಬಾ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಸವಿಸ್ತಾರವಾಗಿ ಎಲ್ಲವನ್ನ ವಿಶೇಷವಾಗಿ ಹೇಳ್ಕೊಡ್ತಾ ಇದ್ವಿ. ಇದ್ರಲ್ಲಿ ನಿಮ್ಗೆ ಯಾವ್ದು ಮಾಡ್ಬೇಕು ಅನ್ಸುತ್ತೋ ಅದನ್ನು ನೋಡಿ ಮಾಡಿ. ಆದ್ರೆ ಇದಿಷ್ಟು ನೀವು ಆರಿಸ್ಕೊಂಡು ಒಂದೊಂದು ತುಂಬಾ ಪ್ರೀತಿಯಿಂದ ಇಷ್ಟಪಟ್ಟು ಮಾಡಿ, ಕಾಳಜಿಯಿಂದ ಮಾಡಿ. ಸಾಕ್ಷಾತ್ ಅಮ್ಮನವರೇ ಬಂದಿದ್ದಾರೆ ಮನೆಗೆ ಅಂತ ಆ ನಾವು ಒಂಬತ್ತು ದಿನಗಳಲ್ಲಿ ಯಾರಾದ್ರೂ ಮನೆಗೆ ಬಂದ್ರೆ ನೀವು ಅತಿಥಿ ಸತ್ಕಾರವನ್ನ ಮಾಡಿ, ಅರಿಶಿನ ಕುಂಕುಮ ತಾಂಬೂಲವನ್ನ ಕೊಡಿ. ಯಾವ ರೂಪದಲ್ಲಿ ಅಮ್ಮ ಬರ್ತಾರೋ ಗೊತ್ತಿರೋದಿಲ್ಲ. ಹಾಗೆ ಪಶು ಪ್ರಾಣಿ ಪಕ್ಷಿಗಳು ಮನೆ ಹತ್ರ ಬಂದ್ರು ಸಹ ಆ ರೂಪದಲ್ಲಿ ಬಂದು ನಮ್ಮ ಪೂಜೆಯನ್ನು ಸ್ವೀಕಾರ ಮಾಡ್ತಾರೆ, ನಮ್ಮನ್ನು ಪರೀಕ್ಷಿಸ್ತಾರೆ ಖಂಡಿತವಾಗ್ಲು. ಹಾಗೆ ರಾತ್ರಿ ಸಮಯದ ಯಾವ ಕೆಟ್ಟ ಕೆಲಸವನ್ನು ಮಾಡಬಾರ್ದು, ಯಾವ ಕೆಟ್ಟ ಮಾತುಗಳನ್ನು ಆಡ್ಬಾರ್ದು. ಯಾಕಂದ್ರ ಅಮ್ಮ ಯಾವ ರೂಪದಲ್ಲಿ ಬರ್ತಾ ಇರ್ತಾರೆ. ಸಾಧ್ಯವಾದಷ್ಟು ಈ ಒಂಬತ್ತು ದಿನಗಳನ್ನ ಸರಿಯಾದ ರೀತಿಯಲ್ಲಿ ಬಳ ಬಳಸ್ಕೊಂಡು ಹತ್ತನೇ ದಿನ ವಿಜಯವನ್ನ ನೋಡ್ಬೇಕು. ಆ ದೀಪದಲ್ಲೇ ಗೊತ್ತಾಗ್ಬಿಡುತ್ತೆ ನಮ್ಮ ಕೆಲಸ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಹಾಗೆ ನಡ್ಕೊಳ್ಳೋ ರೀತಿನಲ್ಲಿ ಹಾವ ಭಾವದಲ್ಲಿ ಯೋಚನೆನಲ್ಲೂ ಗೊತ್ತಾಗುತ್ತೆ. ಹಾಗೆ ಕನಸಿನೆಲ್ಲ ಅಮ್ಮನವರು ಬಂದು ಕಾಣಿಸ್ಕೊಳ್ತಾರೆ, ಯಾವುದೋ ಒಂದು ರೀತಿಯಲ್ಲಿ ಆ ಕೆಲಸಗಳಾಗುತ್ತೋ ಇಲ್ವೋ ಅಂತ ಗೊತ್ತಾಗ್ಬಿಡುತ್ತೆ. ಶುದ್ಧವಾದ ಮನಸ್ಸಿನಿಂದ ಪೂಜೆಯನ್ನ ಮಾಡಿದ್ರೆ ಖಂಡಿತ ಅದು ಅಮ್ಮನವ್ರಿಗೆ ಮುಟ್ಟುತ್ತೆ. ಆಗ ಅಮ್ಮ ಯಾವುದೋ ಒಂದು ರೂಪದಲ್ಲಿ ಸೂಚನೆಯನ್ನು ಕೊಡ್ತಾರೆ, ಕನಸಿನಲ್ಲಿ ಕಾಣಿಸ್ಕೊಳ್ತಾರೆ, ಅಥವಾ ಪೂಜೆ ಮಾಡುವಾಗ್ಲೇ ಅದರ ಒಂದು ವಿಚಾರ ಗೊತ್ತಾಗ್ಬಿಡುತ್ತೆ. ಅಮ್ಮ ಯಾವುದೋ ಒಂದು ರೀತಿನಲ್ಲಿ ಮಾತಾಡ್ತಾರೆ. ಇದು ಅಪ್ಪಟ ಸತ್ಯ. ಮನಸ್ಸಿಟ್ಟು ನಾವು ಹೃದಯದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಅಮ್ಮನವ್ರ ಹತ್ರ ಕೂತು ಪೂಜೆ ಮಾಡಿದ್ರೆ ಅಮ್ಮನವ್ರು ಯಾವುದೋ ರೂಪದಲ್ಲಿ ಮಾತಾಡ್ತಾರೆ, ಬರ್ತಾರೆ, ಮುಟ್ಟುತ್ತಾರೆ, ಆಶೀರ್ವಾದ ಮಾಡ್ತಾರೆ, ಕೇಳಿಸ್ಕೊಳ್ತಾರೆ, ಅಮ್ಮನವ್ರ ಜೊತೆ ಮಾತಾಡಬಹುದು. ಹಾಗೆ ನಿಮಗೆ ಹತ್ತಿರದಲ್ಲಿ ದೇವಸ್ಥಾನಗಳಿದ್ರೆ, ಶಕ್ತಿ ದೇವಸ್ಥಾನಗಳಿದ್ರೆ ಅಲ್ಲಿ ಹೋಗಿ ಆಗ್ಲೇ ಹೇಳ್ದಂಗೆ ಸೇವೆಗಳನ್ನ ಮಾಡಬಹುದು. ಎಷ್ಟೊಂದು ಸೇವಾ ಕೈಂಕರ್ಯಗಳನ್ನ ಮಾಡಬಹುದು, ಪ್ರಸಾದ ವಿನಿಯೋಗ ಮಾಡ್ಬೋದು, ಅಗತ್ಯ ವಸ್ತುಗಳನ್ನ ಅಲ್ಲಿ ಕೊಡ್ಬೋದು, ದಾನವನ್ನ ಮಾಡ್ಬೋದು. ಇದು ಯಾವ್ದು ಪದ್ಧತಿಗಳಿಲ್ಲ ಅಂತಂದ್ರೆ ಖಂಡಿತ ದಾನವನ್ನ ಕೊಡಿ. ಅನ್ನ ಪ್ರಸಾದದ ಸೇವೆ ನಡೀತಾ ಇರುತ್ತೆ, ಅಲ್ಲಿ ಪ್ರಸಾದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಯನ್ನ ಕೊಡಿ, ಅಕ್ಕಿಯನ್ನ ಕೊಡಿ, ಅಥವಾ ಒಂದಿಷ್ಟು ಕಾಣಿಕೆ ಅಂತ ಕೊಟ್ಟು ಸೇವೆಯನ್ನ ಮಾಡಿಸ್ಬೋದು. ನಿಮಗೆಲ್ಲ ಅನುಕೂಲ ಆಗುತ್ತೋ ಯಾವ್ದಾಗುತ್ತೋ ಅದನ್ನ ಮಾಡಿ. ಹಾಗೆ ಇಲ್ಲಿ ಆಧ್ಯಾತ್ಮಿಕ ಪುಸ್ತಕಗಳನ್ನ, ದೇವಿ ಮಹಾತ್ಮೆಯ ಪುಸ್ತಕಗಳನ್ನ, lalitha sahasranama ಪುಸ್ತಕಗಳನ್ನು ಸಹ ಭಕ್ತಾದಿಗಳಿಗೆ ಹಂಚಬಹುದು ನೀವು. ಇದು ತುಂಬಾ ದೊಡ್ಡ ಶ್ರೇಷ್ಠವಾದ ಕೆಲಸ. ಎಷ್ಟೆಷ್ಟೋ ಜನ ಆಧ್ಯಾತ್ಮದ ಕಡೆ ಒಲವನ್ನು ತೋರಿಸ್ತಾರೆ, ಸಹಸ್ರನಾಮವನ್ನ ಹೇಳ್ತಾರೆ. ಪ್ರತಿಯೊಂದು ಮನೆಯಲ್ಲೂ ಸಹಸ್ರನಾಮ ಹೇಳ್ಬೇಕು, ಅಮ್ಮನವ್ರು ಆ ಮನೆಯಲ್ಲಿ ನೆಲೆಸ್ಬೇಕು. ಇಲ್ಲಿ ಪುರುಷ ಸ್ತ್ರೀ ಅನ್ನೋದೇ, ಚಿಕ್ಕ ಮಕ್ಕಳು ದೊಡ್ಡವರು ಅನ್ನೋ ಯಾವ ಭೇದ ಭಾವ ಇಲ್ಲದೆ ಲಲಿತಾ ಸಹಸ್ರನಾಮವನ್ನ ಹೇಳ್ಬೇಕು. ಅಂತಹ ಒಂದು ಪ್ರಯತ್ನವನ್ನು ಎಲ್ಲರೂ ಮಾಡ್ಬೇಕು. ಆ ನಿಟ್ಟಿನಲ್ಲಿ ಧಾರ್ಮಿಕ ಗ್ರಂಥಗಳನ್ನ, ಸಹಸ್ರನಾಮದ ಪುಸ್ತಕಗಳನ್ನ ಎಲ್ಲರಿಗೂ ವಿತರಣೆ ಮಾಡಿ ಆಶೀರ್ವಾದವನ್ನ ಪಡೀರಿ, ಸಂಕಲ್ಪವನ್ನ ಮಾಡ್ಕೊಳ್ಳಿ.
ಅದರಿಂದ ಎಷ್ಟೊಂದು ಒಳ್ಳೇದಾಗುತ್ತೆ ಅಂತ ನೀವೇ ನೋಡಿ. ಯಾಕಂದ್ರೆ ಯಾವ ನಿಟ್ಟಿನಲ್ಲಿ ಯಾವ ಕೆಲಸವನ್ನು ನಾವು ಶ್ರೇಷ್ಠವಾಗಿ ಮಾಡ್ತೀವೋ ಅಂತಹ ಶ್ರೇಷ್ಠತೆ, ಅಂತಹ ಒಂದು ಅನುಗ್ರಹ ಅಮ್ಮನವರಿಂದ ಆಗ್ತಕ್ಕಂಥದ್ದು. ನಾವು ಯಾವುದಕ್ಕೆ ಒತ್ತನ್ನು ಕೊಡ್ತೀವಿ, ಯಾವುದನ್ನ ಒಳ್ಳೇದ್ ಮಾಡ್ತೀವೋ ಅದು ಒಳ್ಳೇದೇ ಆಗ್ತಾ ಇರುತ್ತೆ. ಎಲ್ಲರೂ ಆ ಸಮಯಗಳನ್ನ ನಾವ್ ಎಷ್ಟೆಷ್ಟು ಒಳ್ಳೇದ್ ಮಾಡ್ತೀವೋ ಅಷ್ಟಷ್ಟು ಒಳ್ಳೇದಾಗ್ತಾ ಇರುತ್ತೆ. ಎಲ್ಲರನ್ನು ಪ್ರೀತಿಸ್ಬೇಕು, ಗೌರವಿಸ್ಬೇಕು, ಆಶೀರ್ವಾದ ಪಡ್ಕೊಳ್ಬೇಕು. ಅನಾಚಾರಗಳು ದುರಾಚಾರಗಳು ನಡೆಯೋ ಕಡೆ ಹೋಗ್ಬಾರ್ದು, ದುಷ್ಟರ ಸಹವಾಸವನ್ನ ಮಾಡ್ಬಾರ್ದು. ಇನ್ನು ದುರ್ಗಾ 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 ಅಂತ ಜಪ ಮಾಡ್ತಾ ಇರಿ. ಇನ್ನು ಯಾವ ಮಂತ್ರ ಬಂದಿಲ್ಲ ಅಂದ್ರೂ ಸಹ ಓಂ ದುರ್ಗಾಯ ನಮಃ, ಓಂ ಶ್ರೀ ಮಾತ್ರೇ ನಮಃ ಅಂತ, ಅಥವಾ ಓಂ ಶ್ರೀ ಕುಮಾರ ಗಣನಾಥಾಂಬಯೇ ನಮಃ ಅಂತ ಈ ತರ ಯಾವುದೋ ಒಂದು ನಾಮವನ್ನ ಮಾಡ್ತಾ ಇರಿ, ಜಪ ಮಾಡ್ತಾ. ಅಥವಾ ಮಹಾಲಕ್ಷ್ಮೀ ನಮಃ. ಹೆಚ್ಚೆಚ್ಚು ನಾಮ ಜಪಕ್ಕೆ ಒತ್ತನ್ನ ಕೊಡಿ. ಎಷ್ಟು ಜಪ ಮಾಡ್ತೀವೋ ಅಷ್ಟು ನಮ್ಮ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಸಹ ಆ ಶಕ್ತಿ ಕಂಪನಗಳಿಂದ ಮನೆಯಲ್ಲಿರ್ತಕ್ಕಂಥ ಎಲ್ಲ ತೊಂದರೆ ದೂರ ಆಗುತ್ತೆ. ಹಾಗೆ ದುಷ್ಟ ದೂರ ದುರಾಚಾರ ಶಮನಿ ದೋಷವರ್ಜಿತ ಅಂತಿದೆ. ಅಂದ್ರೆ ಅಮ್ಮನ ಎಲ್ಲ ದುಷ್ಟರನ್ನ ದೂರ ಮಾಡ್ತಾಳೆ, ದುರಾಚಾರವನ್ನ ದೂರ ಮಾಡ್ತಾಳೆ, ಎಲ್ಲ ದೋಷಗಳನ್ನ ದೂರ ಮಾಡ್ತಾಳೆ. ದುರ್ಗಾ ಅಂತಂದ್ರೆ ದುಃಖವನ್ನ ದೂರ ಮಾಡ್ತಕ್ಕಂಥವ್ರು. ದುಃಖ ಹಂತ್ರಿ ಸುಖಪ್ರದ ಅಂತ ಹೇಳ್ತೀವಿ. ಎಲ್ಲ ದುಃಖಗಳನ್ನ ದೂರ ಮಾಡ್ಬಿಡ್ತಾಳೆ, ದುರತೆಗಳನ್ನ, ದುರಾಚಾರಗಳನ್ನ, ದುಷ್ಟರನ್ನೆಲ್ಲ ದೂರ ಮಾಡ್ತಾಳೆ. ಹಾಗಾಗಿ ದುರ್ಗಾ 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 ಅಂತ ಹೇಳೋದ್ರಿಂದ ಆ ದುರ್ಗೆಯ ಆಶೀರ್ವಾದ ಸಿಗುತ್ತೆ, ಹಾಗೆ ದುಷ್ಟರ ಸಂಹಾರನೂ ಆಗ್ಬಿಡುತ್ತೆ. ಇನ್ನೆಲ್ಲ ಆಗೋದು ಒಳಿತೆ, ಇನ್ನೆಲ್ಲದ್ರಲ್ಲೂ ಜಯ, ಕಾರ್ಯ ಸಿದ್ಧಿ ಆಗುತ್ತೆ, ಎಲ್ಲ ಕಾರ್ಯಗಳಲ್ಲೂ ಯಶಸ್ಸು ಸಿಗುತ್ತೆ. ವಿದ್ಯಾಭ್ಯಾಸ ಇರ್ಬೋದು, ಉದ್ಯೋಗ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಆರೋಗ್ಯ ಇರ್ಬೋದು, ಅಥವಾ ಆಸ್ತಿ ವಿಚಾರದಲ್ಲಿರ್ಬೋದು, ಎಲ್ಲದರಲ್ಲೂ ಒಳ್ಳೇದನ್ನು ಮಾಡ್ಕೊಳ್ಬೋದು. ಅಂತಹ ಒಂದು ಅದ್ಭುತವಾದ ಶಕ್ತಿಯನ್ನ, ಸಿದ್ಧಿಯನ್ನ, ಯಶಸ್ಸನ್ನ ಪಡ್ಕೊಳ್ಳೋದಕ್ಕೆ ಈ ನವರಾತ್ರಿಯನ್ನ ಆಚರಣೆ ಮಾಡಬೇಕು ಯಾವ ರೀತಿ ಅನ್ನೋದನ್ನ ತಿಳ್ಕೊಳ್ತಾ ಇದ್ದೀರಾ. ಲಲಿತಾ ಸಹಸ್ರನಾಮದಲ್ಲೇ ಬಂದಿದೆ, ದೇಹದಲ್ಲಿ ಯಾವ ಯಾವ ಭಾಗದಲ್ಲಿ ಯಾವ ಯಾವ ಚಕ್ರಗಳಲ್ಲಿ ಯಾವ ಯಾವ ದೇವಿ ಇರ್ತಾರೆ, ಯಾವ ನೈವೇದ್ಯವನ್ನ ಮಾಡ್ಬೇಕು ಅಂತ ಹೇಳಿ. ಇನ್ನು ಸಂಬಂಧಗಳು ಸುಧಾರಣೆ ಆಗ್ಬೇಕು, ದಾಂಪತ್ಯ ಚೆನ್ನಾಗಿರ್ಬೇಕು ಅನ್ನೋದಾದ್ರೆ ಜೇನುತುಪ್ಪವನ್ನ ನೈವೇದ್ಯ ಮಾಡಿ. ಹಾಗೆ ಗರ್ಭ ಸಮಸ್ಯೆ ಇದ್ರೆ ಬೆಣ್ಣೆಯನ್ನ ನೈವೇದ್ಯ ಮಾಡಿ ಸಹಸ್ರನಾಮನ ಹೇಳಿ. ವಿದ್ಯಾಭ್ಯಾಸದಲ್ಲಿ ಮಕ್ಕಳಿಗೆ ಸಮಸ್ಯೆ ಇದ್ರೆ ಜೇನುತುಪ್ಪವನ್ನ ಇಟ್ಟು ಅದನ್ನ ಮಕ್ಕಳಿಗೆ ಸೇವನೆ ಮಾಡಬೇಕು ಕೊಡಿ. ಇನ್ನು ಪಶು ಪಕ್ಷಿಗಳಿಗೆ ಧಾನ್ಯಗಳನ್ನ ಕೊಡಿ, ಆಹಾರವನ್ನು ಕೊಡಿ. ಬಂದ ಮನೆಗೆ ಯಾವ ಅತಿಥಿಗೂ ಹಾಗೆ ಬರಿಗೈನಲ್ಲಿ ಕಳಿಸ್ಬಿಡಿ. ಇದಿಷ್ಟು ಮಾಡಿದ್ದೆ ಆದ್ರೆ ಹಿರಿಯರ ಸೇವೆ ಮಾಡಿ, ಮಕ್ಕಳ ಜೊತೆ ಒಡನಾಟದಲ್ಲಿ ಚೆನ್ನಾಗಿರಿ, ಹೆಣ್ಣು ಮಕ್ಕಳನ್ನ ಗೌರವಿಸಿ. ಆಗ ದುರ್ಗಾದೇವಿ ಖಂಡಿತವಾಗ್ಲೂ ತುಂಬಾ ಒಳ್ಳೇದ್ ಮಾಡ್ತಾರೆ. ಈಗ ನೋಡಿ, ಪುರುಷರು ಮಾತ್ರ ಹೆಣ್ಣು ಮಕ್ಕಳನ್ನ ಗೌರವಿಸ್ತಾರೆ ಅಂತಲ್ಲ, ಹೆಣ್ಣು ಮಕ್ಕಳೇ ಹೆಣ್ಣು ಮಕ್ಕಳಿಗೆ ಅಗೌರವ ತೋರ್ಸೋದು, ಕಿರುಕುಳ ಕೊಡೋದು, ಕೋಪ ಮಾಡ್ಕೊಳ್ಳೋದು, ಶಾಪ ಹಾಕೋದು ಮಾಡ್ತಾರೆ. ಅದು ಯಾವುದು ಮಾಡಬಾರ್ದು. ಸದಾ ನಕ್ಕೊಂಡು ಸ್ವತಃ ಅಮ್ಮನವರೇ ಈ ಮನೆಯಲ್ಲಿ ಇದ್ದಾರೆ. ನಾವು ಆಚಾರಗಳು ಎಷ್ಟೇ ಮಾಡಿದ್ರು ಮಾನಸಿಕ ಸ್ಥಿತಿ ಚೆನ್ನಾಗಿರ್ಬೇಕು. ಆಗ ಮಾತ್ರ ಈ ನವರಾತ್ರಿ ನಮ್ಗೆ ಒಳ್ಳೇದನ್ನ ಮಾಡ್ತಕ್ಕಂಥ. ನವರಾತ್ರಿಯಲ್ಲಿರ್ತಕ್ಕಂಥ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದ ಮಾತಾ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಎಲ್ಲವೂ ಸಹ ನಾವೇ ಆಗಿರ್ತೀವಿ. ಎಲ್ಲ ರೂಪವು ನಾವೇ ಆಗಿದ್ದು ಅಮ್ಮನವ್ರು ನಮ್ಮ ಜೊತೆ ನೆಲೆಸಿ ನಮಗೆ ಒಳ್ಳೆತನ ಮಾಡ್ತಕ್ಕಂಥದ್ದು. ಆ ರೂಪವನ್ನ ನಾವು ತಾಳ್ಬೇಕು, ಆ ಶಕ್ತಿಯನ್ನ ನಾವು ತಂದುಕೊಡ್ಬೇಕು, ಆ ರೀತಿ ಜೀವನವನ್ನ ಮಾಡ್ಬೇಕು. ಎಲ್ಲದರಲ್ಲೂ ಜಯವನ್ನ ಪಡ್ಕೊಂಡು ಅಮ್ಮನವರಲ್ಲಿ ಲೀನ ಆಗ್ಬಿಡ್ಬೇಕು. ಇಂತಹ ಅಪಾರವಾದ ಶಕ್ತಿ, ಜ್ಞಾನ, ಸಂಪತ್ತು ಎಲ್ಲರಿಗೂ ಆಗ್ಲಿ. ಆ ಲಲಿತಾ ಪರಮೇಶ್ವರಿ ಎಲ್ಲರಿಗೂ ಒಳಿತನ್ನ ಮಾಡಲಿ. ಈ ನವರಾತ್ರಿ ಎಲ್ಲರಿಗೂ ಸಹ ನವ ಜೀವನವನ್ನು ಕಲ್ಪಿಸ್ಕೊಡ್ಲಿ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.